Hello, welcome back to my YouTube channel. So ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಚಿಕನ್ ಸಾಂಬಾರ್ ಹಾಗೂ ಕಬಾಬ್. ಸೊ ಹೇಗೆ ನಾನು ಚಿಕನ್ ಸಾರು ಮತ್ತೆ ಕಬಾಬ್ ಮಾಡ್ತೀನಿ ಅಂತ ಈ ವಿಡಿಯೋಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ಬನ್ನಿ, let's do.
ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಅರ್ಧ ಕೆ ಜಿಯಷ್ಟು ಚಿಕನನ್ನು ತಗೊಂಡಿದ್ದೀನಿ ಇಲ್ಲಿ. ಸೊ ಈ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ. ಆ ಎಣ್ಣೆಗೆ ಸಣ್ಣ ಸಣ್ಣದಾಗಿ ಹಚ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇಲ್ಲಿ ನಾನು ಈರುಳ್ಳಿ ಚಿಕ್ಕ ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಹೇಳಿ. ಸೊ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ನಾವು ಇದಕ್ಕೆ ಅರ್ಧ ಕೆ ಜಿ ಕಿಲೋ ಅಷ್ಟು ಚಿಕನನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ನಾನು ಹಾಕೋತಾ ಇದ್ದೀನಿ. ಈ ಚಿಕನ್ಗೆ ಸ್ವಲ್ಪ ನಾವು ಕಲ್ಲುಪ್ಪು, ನಾನು ಕಲ್ಲುಪ್ಪು ಬಳಸ್ತೀನಿ, ಕೆಲವರು ಪುಡಿ ಉಪ್ಪು ಬಳಸ್ತೀರಾ, ನಿಮ್ಗೆ ಯಾವ್ದು ಕಂಫರ್ಟಬಲು ಅದೇ ಬಳಸಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು, ಅಂದರೆ ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಿಕ್ಕದೊಂದು ಟೊಮೆಟೊವನ್ನು ಹಾಕ್ಕೊತಾ ಇದ್ದೀನಿ. ಆ ಟೊಮೆಟೊ ಒಂದೇ ಒಂದು ಚಿಕ್ಕ ಟೊಮೆಟೊ ಸಣ್ಣದಾಗೆ ಹಚ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗೆ ಬೇಯಬೇಕು, ಬೆಂದು ಬೇಯಬೇಕು. ಸೊ ಬೆಂದ ಮೇಲೆ ಅದಕ್ಕೆ ನಾವು ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತಟ್ಟೆ ಮುಚ್ಚಿಟ್ಟಿದ್ದೀನಿ. ಇದು ಬೇಯೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸ್ವಲ್ಪ ಅಂದರೆ I mean ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿರೋದ್ರಿಂದ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಇಲ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಈ ಚಿಕನ್ಗೆ ಸ್ವಲ್ಪ ಶುಂಠಿ ಹಾಕ್ಕೋಬೇಕು. ಆಮೇಲೆ ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಮುಕ್ಕಾಲು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಅದಕ್ಕೆ ನಾವು ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸು ಸ್ವಲ್ಪ ಇತ್ತು ಮನೇಲಿ, ಹಾಗಾಗಿ ನಾನು ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವೊಂದು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂದು ಹದಿನೈದು ಮೆಣಸು ಕಾಳನ್ನು ಹಾಕ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಾನು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನೂ ನಾನು ನಾಲ್ಕು ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ನಾಲ್ಕು ತೊಗೊಂಡಿದ್ದೀನಿ. ನೀವು ಇಲ್ಲ ಅಂದರೆ ಒಂದು, ಒಂದೂವರೆ, ಇಲ್ಲ ಅಂದರೆ ಎರಡು ತೊಗೊಳ್ಳಿ ಸಾಕು. ಎರಡು ತೊಗೊಳ್ಳಿಲ್ಲ ಅಂದರೆ ಒಂದು ಇಲ್ಲ ಒಂದೂವರೆ ಹಾಕಿದ್ರೂ ಸಾಕಾಗುತ್ತೆ ಅರ್ಧ ಕೆ ಜಿ ಚಿಕನ್ಗೆ. ಇಲ್ಲಿ ನಾನು ನಾಲ್ಕು ತೊಗೊಂಡ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಾನು ಎರಡು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಒಂದು ಕಾಲು ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ ಇಲ್ಲಿ ನಾನು. ಸೊ ಎಲ್ಲ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಅದು ಕೆಂಪಗೆ ಹಾಕಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಇದು ಸ್ವಲ್ಪ ತಣ್ಣಗೆ ಹಾಕಬೇಕು.
ಆ್ಯಂಡ್ ಇವಾಗ ಸ್ಟವ್ ಆಫ್ ಮಾಡಿ ಒಂದು ನಾನು ಚಿ ಚಿಕ್ಕ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಬೇಕು ಅಂತ. ಸೊ ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಆಫ್ ಮಾಡಿ ಹಾಗೆ ಅದನ್ನು ಹುರ್ಕೋಬೇಕು. ಸೊ ಅದೇ ಬಿಸಿಲೇ ಅದು ಇದಾಗುತ್ತೆ. ಸೊ ಇದು ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು ನಾವು. ಇದು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಸೊ ಇದನ್ನು ಇವಾಗ ತಣ್ಣಗೆ ಹಾಕೋಕ್ಕೆ ಬಿಟ್ಟು ನಾವು ಇನ್ನೊಂದು ಕಡೆ ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಕಬಾಬ್ಗೆ ರೆಡಿ ಮಾಡ್ಕೋತೀನಿ. ಮನೆ ತುಂಬ ಮಕ್ಕಳಿದ್ರೆ ಅವರು ಅವರು ಆಟ ಆಡೋದು ನೋಡೋದೇ ಒಂಥರ ಖುಷಿ. ಆದರೆ ಒಂದೊಂದು ಸಲ ತುಂಬ ಕೋಪನೂ ಬರುತ್ತೆ, ಅಷ್ಟೇ ತೀಟೆನೂ ಮಾಡಿರ್ತಾರೆ. ಸೊ ಇವಾಗ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇಲ್ಲಿ ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ chicken sixty five kebab masala ತೊಗೊಂಡಿದ್ದೀನಿ. ರವಿ ಅವರ chicken sixty five kebab masala ಹಾಕ್ಕೊತಾ ಇದ್ದೀನಿ. ಇದು ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಒಂದು ಮೊಟ್ಟೆಯನ್ನು ಹಾಕ್ಕೊತೀನಿ. ಸೊ ಮೊಟ್ಟೆ ಹಾಕ್ಕೊಂಡ್ಮೇಲೆ ಅದನ್ನು ನಾವು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಆ ಮೊಟ್ಟೆ ಹಾಕ್ಕೊಂಡು ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಆ್ಯಂಡ್ ಹಾಗೆ ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಕೂಡ ಬಿಡಬೇಕು. ಅದು ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಮಸಾಲೆ ಚಿಕನ್ಗೆ ಹಿಡ್ಕೊಂಡಿರುತ್ತೆ. ಆಗ ನಾವು ಒಳ್ಳೆ ಟೇಸ್ಟ್ ಸಿಗುತ್ತೆ. ಆಗ ನಾವು ಅದನ್ನು ಫ್ರೈ ಮಾಡಿಕೊಂಡು ತಿನ್ ತಿನ್ಬೋದು. ಆಗ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಅಮ್ಮಮ್ಮ ಅಂದರೂ ಒಂದು ನಾನು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಎಷ್ಟು ಮ್ಯಾರಿನೇಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಥರ್ಟಿ ಮಿನಿಟ್ಸ್ ಅಷ್ಟು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ನಾನು ಜಾರ್ ತೊಗೊತಾ ಇದ್ದೀನಿ. ಆ ಜಾರ್ಗೆ ನಾನು ಹುರಿದಿಟ್ಕೊಂಡಿರೋ ಅಂಥ ಮಸಾಲೆಗಳನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. So and one more thing ಏನು ಅಂತಂದರೆ, ನನ್ನ ವ್ಲಾಗ್ಸ್ನ ದಯವಿಟ್ಟು ನೋಡಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗೆ ಕೂಡ ಹಾಕಿರ್ತೀನಿ. ಸೊ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನನ್ನ ವ್ಲಾಗ್ಸ್ ಓಪನ್ ಆಗುತ್ತೆ. ಸೊ ನೀವೆಷ್ಟು ನನಗೆ ಪ್ರೋತ್ಸಾಹ ಕೊಡ್ತೀರಾ ಅಷ್ಟೇ ಒಳ್ಳೆ ವ್ಲಾಗ್ಸ್ ಆಗಿ ಒಳ್ಳೆ ಅಡುಗೆಗಳಾಗಲಿ ನಾನು ಹಾಕಿ ಪೋಸ್ಟ್ ಮಾಡ್ತೀನಿ. ಸೊ ದಯವಿಟ್ಟು ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ, ಹಾಗೆ ಹಳಬ್ರು ಕೂಡ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ ನನ್ನ ವ್ಲಾಗ್ಸ್ನ ನೋಡಿ. ಸೊ ಈಗ ನಾನು ರುಬ್ಕೊಂಡಿದ್ದೀನಿ. ಸೊ ಈ ಥರ ಬಂದಿದೆ, ಬ್ಲೆಂಡ್ ಆಗಿದೆ, ಚೆನ್ನಾಗೆ ಸ್ಮೂತಾಗಿ ರುಬ್ಕೋಬೇಕು. ಸೊ ನಾನು ಸ್ಮೂತಾಗಿ ರುಬ್ಕೊಂಡಿದ್ದೀನಿ. ಇಲ್ಲಿ ಚಿಕನ್ ಬೆಂದಿದೆ. ಸೊ ತುಂಬ ಸಾಫ್ಟಾಗಿ ಚಿಕನ್ ಬೆಂದಿದೆ. ಈ ಚಿಕನ್ಗೆ ಇವಾಗ ನಾವು ರುಬ್ಬಿಕೊಂಡಿರುವಂಥ ಮಸಾಲೆ ಹಾಕ್ಕೊಳ್ಳೋಣ. ಮಸಾಲೆ ಹಾಕ್ಕೊಂಡು ನೀರು ಹಾಕ್ಕೋಬೇಕು. ಸೊ ನೀರು ನಮಗೆ ಯಾ ಎಷ್ಟು ಥಿಕ್ನೆಸ್ ಬೇಕು ಅಂದರೆ, ಜಾಸ್ತಿ ಗಟ್ಟಿ ಬೇಕು ಅಂದರೆ ಕಮ್ಮಿ ನೀರು ಹಾಕ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಇರಲಿ ಅಂತ ಹೇಳಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಕುದೀತಾ ಕುದೀತಾ ತೀರಾ ಗಟ್ಟಿಗಾಗೋಗುತ್ತೆ. ಕುದೀತಾ ಕುದೀತಾ ಗಟ್ಟಿಗಾಗೋದಲ್ಲದೆ ಇನ್ನೂ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗೋಗುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಇದು ಚೆನ್ನಾಗಿ ಕುದಿ ಬರಬೇಕು. ಸೊ ಇಲ್ಲಿ ನಾನು ಸ್ವಲ್ಪ ಟೇಸ್ಟ್ ಮಾಡಿದ್ದೆ. ಸೊ ಸ್ವಲ್ಪ ಸಾಲ್ಟ್ ಕಮ್ಮಿ ಇದೆ ಅಂತ ನನಗೆ ಅನ್ನಿಸ್ತು. ಸೊ ಇದನ್ನು ಇವಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಾನು ಸಾಲ್ಟ್ ಹಾಕ್ಕೊತೀನಿ. ಇಲ್ಲಿ ನಾನು ಉಪ್ಪು ಕಮ್ಮಿ ಇರೋದಕ್ಕೆ ಇನ್ನೊಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗೆ ಕುದಿಬೇಕು. ಕುದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ವಿಡಿಯೋ ವಾಚ್ ಮಾಡ್ತಾಯಿರಿ. ಓಕೆ, ಸೊ ಈಗ ಚಿಕನ್ ಸಾರು ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗಮ್ ಅಂತ ಇದೆ. ಬಟ್ ಇಲ್ಲಿ ಏನು ಅಂತಂದರೆ ಕಲರ್ ಅಂತೂ ಸೂಪರಾಗಿ ಬಂದಿದೆ, ಯಾಕಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ ಅದಕ್ಕೆ. ಸೊ ಈಗ ಸಾರು ರೆಡಿ ಇದೆ. ಈಗ ನಾವು ಕಬಾಬ್ ಮಾಡ್ಕೊಳ್ಳೋಣ. ಕಬಾಬ್ ಚಿಕನ್ ಅಂತೂ ಸೂಪರಾಗಿ ಮ್ಯಾರಿನೇಟ್ ಆಗಿದೆ. ಈಗ ನಾನು ಒಂದು ಕಡೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಆಲ್ಮೋಸ್ಟ್ ಕಾದಿದೆ. ಆ ಎಣ್ಣೆಗೆ ಈಗ ಚಿಕನ್ ಬಿಡೋಣ. ಸೊ ಇದನ್ನು ನಾವು ಸಿಮ್ಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಜೋರು ಮಾಡಿಬಿಟ್ರೆ ಸ್ಟೌವ್ನ ಅದು ಬೇಯಲ್ಲ, ಒಳಗಡೆ ಬೇಯಲ್ಲ, ಮೇಲೆ ಮಾತ್ರ ಸೀದೋಗಿರುತ್ತೆ. ಸೊ ಹಾಗಾಗಿ ನಾವು ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಇನ್ನೇನದು ಆಲ್ಮೋಸ್ಟ್ ಬೆಂದಿದೆ ಅಂತ ಅನಿಸಿದಾಗ ಅದನ್ನು ಒಂದು ಟೂ ಮಿನಿಟ್ಸ್ ಹೈ ಫ್ಲೇಮ್ ಮಾಡಿಕೊಂಡು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆವಾಗ ಕಬಾಬ್ ಚೆನ್ನಾಗಿ ಬಂದಿರುತ್ತೆ. ಸೊ ಇವಾಗ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಮಕ್ಕಳಿದಾರಲ್ವ, ಅವ್ರಿಗೆ ಕಬಾಬ್ನ ಹಾಕ್ಕೊಡ್ಬೇಕು ಅಂತ. ಯಾಕಂದರೆ ಮಕ್ಕಳಿಗೆ ಕಬಾಬ್ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಅವರು ಚಿಕನ್ ಸಾಂಬಾರು ಅಲ್ಲಿರೋ ಚಿಕನ್ಗಿಂತ ಕಬಾಬ್ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಕಬಾಬನ್ನೇ ಫಸ್ಟ್ ಕೇಳೋದು ಅವರು. ಸೊ ಇವತ್ತು ನಾನು ಮನೇಲೆ ಕಬಾಬ್ ಮಾಡಿದ್ರಿಂದ ನಾನು ಫಸ್ಟ್ ಅವ್ರಿಗೆ ಕಬಾಬ್ ಹಾಕ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ಕಬಾಬು, ಕ್ರಿಸ್ಪಿಯಾಗಿ ಕೂಡ ಕಾಣ್ತಾ ಇದೆ ಅದು. ಸೊ ಇವಾಗ ಚಿಕನ್ ಕಬಾಬ್ ರೆಡಿ. ಇದನ್ನೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನನಗಂತೂ ಅದನ್ನು ನೋಡ್ತಾ ನೋಡ್ತಾ ಕಲರ್ ನೋಡ್ತಾ ನೋಡ್ತಾನೆ ತುಂಬ ಏನು ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಅನಿಸ್ತಾ ಇತ್ತು. ಸೊ ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಫಸ್ಟು ಮಕ್ಕಳಿಗೆ ಊಟ ಬಡಿಸ್ಕೊಟ್ಬಿಡೋಣ. ಸೊ
ಸೊ ಫಸ್ಟು ಇವರೇ ಊಟ ಮಾಡ್ತಾ ಇರೋದು. ಸೊ ಇವರಿಬ್ರನ್ನ ಕೇಳೋಣ ಹೇಗಿದೆ ಊಟ ಅಂತ. ಇವರು ಮಕ್ಳು ಯಾವಾಗಲೂ ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಫಸ್ಟ್ ಇವ್ರನ್ನೇ ಕೇಳ್ತಾ ಇದ್ದೀನಿ. ಇವನಂತೂ ನಿಜವಾಗ್ಲೂ ಸುಳ್ಳು ಹೇಳಲ್ಲ.
ಸೊ ಇವನಂತೂ ಸುಳ್ಳೇ ಹೇಳಲ್ಲ, ಇರೋ ವಿಷಯ ಕ್ಲಿಯರ್ ಆಗಿ ಹೇಳ್ತಾನೆ. ಫಸ್ಟ್ ಇವನ್ನೇ ಕೇಳೋಣ. ಗಣಿ, ಹೇಗೈತಪ್ಪ ಸಾರು? ಕಬಾಬ್ ಹೇಗೈತೆ? ಸಾಂಬಾರು?
ಚೆನ್ನಾಗೈತೆ.
ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಈಗ
ನಮ್ಮ ಗಣಿ ಹೇಳಿದಾನೆ ಅಂದರೆ ಪಕ್ಕಾ ನಿಜನೇ ಆಗಿರುತ್ತೆ. ಸೊ ಈಗ ನನ್ನ ಮಗಳನ್ನ ಕೇಳೋಣ. ಹೇಗಿತ್ತು ಚರಿತಾ?
ಸೂಪರ್ ಆಗಿದೆ.
ಕಬಾಬ್ ಹೇಗಿದೆ?
ಸೂಪರ್.
ಸೂಪರ್ ಆಗಿದೆಯಾ? ಚಿಕನ್ ಸಾರು? Thank you. ಹೊಟ್ಟೆ ತುಂಬ ಊಟ ಮಾಡ್ರಿ, ಓಕೆ? ಇವನು ನೋಡ್ರಿ, ಇವನು ಇಲ್ಲಿ ಆಟ ಆಡ್ತಾ ಇದ್ದಾನೆ. ನಾವತ್ತು ಆಚೆ ಊಟ ಮಾಡ್ತಾ ಇದ್ದೀವಿ.
ಸುಮ್ಮನೆ ಸುಮ್ಮನೆ ಅಲ್ಲೋಗ್ಬಾರ್ದು.
ನೀ ಸುಮ್ಮನೆ ನಾನು ಬರಲಿ, ನಾನು ಇಟ್ಕೊಳ್ತೀನಿ. ಆಯ್ತು ಬಾಪ, ಆಯ್ತು ಬಾಪ. ಅಪ್ಪನ ಹತ್ರನೇ ಬರೋದು.
ಪಪ್ಪನ ಮಗ ಅವನು ಅಲ್ಲ, ಮಮ್ಮಿ ಮಗ ಅವನು.
ಚಡ್ಡಿ ಬಿಚ್ಬಿಟ್ಟು ಬೇರೆ ಚಡ್ಡಿ ಹಾಕು.
ಹಿಡ್ಕೊಂಡ್ರೆ
ಇವಾಗ ಒಳಗಡೆ ಕರ್ಕೊಂಡು ಹೋಗೋಣ.
ಇವಾಗ ಇದೆಲ್ಲ.
ಹೋಗ್ತಾನ.
ಹಲೋ, ಹೆಂಗೈತೆ
ಏನು? ಚೆನ್ನಾಗಿ.
ಕಬಾಬು? ಸಾಂಬಾರ್ ಖಾರ ಇಲ್ವಾ? ಆ ಚಡ್ಡಿ ಎಲಾಸ್ಟಿಕ್ ಹೋಗೈತೆ.
ಏ ಕಾಲ್ ಖರ್ಚುತ್ತ ಅವ್ನು ನಾಡ್ಸ್ಬೇಡ್ರ ಹಂಗೆ ಜಾಸ್ತಿ. ಏಯ್ ನೀವಿಬ್ರು ಇಲ್ಲಿ ಬಂದು ಕುತ್ಕೊಳ್ರಿ, ಬರ್ರಿ ಇಲ್ಲಿ. ಬಾರ.
ಸ್ಟಾರ್ಟ್ ಮಾಡಿದ್ದೀನಿ, ನೀಟಾಗಿ
ಅಮ್ಮನ ಹತ್ರ ಅಂತೆ ಹೋಗು.
ಬಾ.
ಬಾಯ್ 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 ಬಾಯ್.
ಬಂದ ಹತ್ತು ಹತ್ತು ಟೊಪ್ಪಿ ಹಾಕು ನೀನೇ ಅವನಿಗೆ.
ಇಲ್ಲಿ ಕೆಳಗಡೆಗೆ.
ಟೊಪ್ಪಿ ಟೊಪ್ಪಿ ಅಮ್ಮ ಹೊಡಿ, ಪಪ್ಪ ಹೊಡಿತದೆ.
ಏಯ್
ಎಳಿ ಪಾಪ, ನಾಡ್ ಪಾಪ ಗಣಿ ಎಳಿತಾ ಇಲ್ಲ.
ಪಪ್ಪ ಪಪ್ಪ
ಎಲ್ಲಿಗೆ ಇಳಿಬೇಕು?
round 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 round.
ಬಾಯ್ ಬಾಯ್
Laddu ಬೋಬೋ ಇಲ್ಲಿ ಇಲ್ಲಿ ಲಡ್ಡು ಇಲ್ಲಿ ಬೋಬೋ ಬೋಬೋ ನೋಡು ಅಂದ್ರೆ ನೋಡಿಲ್ವಲ್ಲ.
ಬಾಯ್ ಬೋಬೋ ಬಾಯ್ ಬಾಯ್ ಮನೆ.
ಹಾ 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 Thank you
ಕರೆಕ್ಟ್ ಆಗೈತೆ.
Bye.
Gani, bye.
Bye Gani.
Gani, bye.
ಬರ್ಲಿಲ್ಲ ಮುಳ್ಳಲ್ಲಿ.
Good night. ಮತ್ತೆ ಯಾವಾಗ ಬರ್ತೀಯಾ? ನಿನ್ನೆ ಬರ್ತೀಯಾ?
ಏ, ಇವನು ಇವನು
ಆ? ನಾಳೆ ನಾಳೆ ಇಲ್ಲಡು ನಾಳೆ.
ಗಣಿನ ಮನೆಗೆ ಬಿಟ್ಟು ಅವನಿಗೆ ಬಾಯ್ ಹೇಳಿ ನಾವು ಹಾಗೆ ನೀರು ಖಾಲಿಯಾಗಿತ್ತು ಮನೇಲಿ ಅಂತ ತನ್ ತರೋಕ್ಕೆ ಅಂತ ಹೋಗಿದ್ವಿ. ಸೊ ನೀರು ತೊಗೊಂಡು ಹಾಗೆ ನಾನು ಮನೆಗೆ ಹೋಗ್ತೀನಿ. ಸೊ ಮತ್ತೆ ಸಿಗ್ತೀನಿ, ನಿಮಗೂ ಬಾಯ್ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳ್ತಾ.
ಇನ್ನೊಂಚೂರು ಹಿಂದೆ ಇಡ್ಬೇಕೇನೋ.
ಸೊ ಯಾರ್ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮರೀದೆ ಒಂದು ಲೈಕ್, ಒಂದು ಶೇರ್ ಮಾಡೋದನ್ನ ಮರಿಬೇಡಿ. Thank you so much. Take care, bye, good night.